ಸೊ ಎಲ್ಲರಿಗೂ good morning, welcome to my YouTube channel. So ನಾನು ನಿಮ್ಮ keerthana Ramesh ಮಾತಾಡ್ತಾ ಇರೋದು. ಸೊ ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಸೂಪರ್ ಆಗಿದ್ದೀರಾ ಅಂತ. ಆ್ಯಂಡ್ ಇವತ್ತು ನಾನು ಫ್ರೀ ಇದ್ದೆ, ಆ್ಯಕ್ಚುಲಿ ಆಫೀಸ್ಗೆ ಹೋಗಿಲ್ಲ, because ಅಕ್ಕ ಭಾವ ಎಲ್ರಿಗೂ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅವ್ರು ಹೊರಗೆ ಹೋಗಿದ್ದಾರೆ. ಪಾಪು ಒಬ್ಬನೇ ಇದ್ದ, ಅವನ ನೋಡ್ಕೋತಾ ಇದ್ದೀನಿ ನಾನು. ಅವನು ಇವಾಗ ಮಲಗಿದ್ದಾನೆ. ಸೊ ಅದಕ್ಕೆ ನಾನು ವೀಡಿಯೋ ಮಾಡಿ ಮುಗಿಸ್ತೀನಿ ಅಷ್ಟರೊಳಗೆ, ಓಕೆನಾ? ಸೊ ನನ್ನ ಪ್ರೀವಿಯಸ್ ಜಾಬ್ ನಾನು ಏನಕ್ಕೆ ಬಿಟ್ಟೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಏನಾಯಿತು ಲೈಫ್ ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಸೊ ಕೆಲಸ ಏನೋ ಹೋಯಿತು, ಆಮೇಲೆ ಮನೇಲಿ ಕೂತ್ಕೊಳ್ಳೋದು ತುಂಬ ಕಷ್ಟ ಆಯಿತು, because next rent and life ಹೇಗೆ. ಸೊ ಇದೆಲ್ಲ ತಲೆಗೆ ಬಂತು. ಸೊ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ನಾನು ಜಾಬ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲರೂ ನಂಗೆ ಒಳ್ಳೊಳ್ಳೆ ಜಾಬ್ನೇ ಹೇಳಿದ್ರು, ಬಟ್ ನಾನು ಹೋಗೋಕ್ಕೆ ರೆಡಿ ಇಲ್ಲ. Because ಏನೇ ಒಂದು ಒಳ್ಳೆ ಕೆಲಸ ಬಂದರೂ ಅದು ಬಂದು ಬ್ಯಾಂಗ್ಳೂರಲ್ಲಿ ಇರ್ತಾಯಿತ್ತು. ನನಗಂತೂ ಬ್ಯಾಂಗ್ಳೂರ್ ಅಂದರೆ ಲಿಟ್ರಲಿ ಇವತ್ತು ಕೂಡ ನಂಗೆ ಇಷ್ಟ ಇಲ್ಲ. Because family ಎಲ್ಲ ಬಿಟ್ಟು ನನಗೆ ಇರೋಕ್ಕೂ ಇಷ್ಟ ಇಲ್ಲ, because ನಂಗೆ ಫ್ಯಾಮಿಲಿನೇ ಎಲ್ಲ. ಸೊ ಅದಾದಮೇಲೆ ನನಗೆ ಎಲ್ಲರ ಹತ್ರ ಕೆಲಸ ಕೇಳಿದೆ. ಮನೆ ಸಿಚುವೇಶನ್ ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಆಯಿತು. ಸೊ ನನಗೆ ಯಾವುದೋ ಒಂದು ಕೆಲಸ ಇರಲಪ್ಪ ಅಂತ ನನ್ನ ಫ್ರೆಂಡಿಗೆ ಒಬ್ರಿಗೆ ಹೇಳಿದ್ದೆ. ಸೊ ಅವ್ರು ನನಗೆ ಬೆಸ್ಕಾಮಲ್ಲಿ ರೆಫರ್ ಮಾಡಿದರು. ಆ್ಯಂಡ್ ಓಕೆ, ನೀವು ಜಾಯ್ನ್ ಆಗ್ತೀರಾ, ಅಲ್ಲಿ ಹೋಗ್ತೀರಾ ಅಂತ ಹೇಳಿದರು. ಸೊ ಹೋದೆ, ನನ್ನ ಫ್ರೆಂಡ್ ಕರ್ಕೊಂಡು ಹೋದೆ. ಸೊ ಇಂಟರ್ವ್ಯೂ ಕೂಡ ಕೊಟ್ಟೆ. ಸೊ ಸೆಲೆಕ್ಟ್ ಆಯಿತು ಜಾಬ್. ಸೊ ನನಗೆ ಇವತ್ತು ಹೋಗಿ ಇಂಟರ್ವ್ಯೂ ಕೊಟ್ಟೆ. ಆಫ್ಟರ್ನೂನ್ ಕಾಲ್ ಬಂತು, "Yes, you are selected, so join immediately" ಅಂತ ನಂಗೆ ಕಾಲ್ ಬರುತ್ತೆ. ಆ್ಯಂಡ್ ನಾನು ಅಫ್ಕೋರ್ಸ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕಿತ್ತು. ಸೊ ಮಾಡಿದೆ, ಎಲ್ಲ ಆಯಿತು. One of my friend, best friend, so ಇವಾಗಲೂ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ಸೊ ಅದು ಮುಂದೆ ನಾನು ಅವ್ರನ್ನ ನಿಮಗೆಲ್ಲ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಸೊ ಅವ್ರನ್ನ ಕರ್ಕೊಂಡು ನಾನು ಬ್ಯಾಂಗ್ಳೂರಿಗೆ ಹೊರಟೆ. ಹೋಗಿಬಿಟ್ಟು ನನಗೆ ಕೆಲಸ ಆಯಿತು ಅಷ್ಟೇ, ಅಲ್ಲಿ ಸ್ಟೇ ಇರೋದಕ್ಕೆ ನನಗೇನೂ ಇಲ್ಲ ಇನ್ನು. ಸೊ ಹಿಂಗೆ ಆಗ್ಬಿಟ್ಟಿತ್ತಂದರೆ ಕೆಲಸ ಆಯಿತು, ಸ್ಟೇ ಎಲ್ಲಿರೋದು? ಆ್ಯಂಡ್ ಇಮಿಡಿಯೇಟಾಗಿ ನನ್ನ ಫ್ರೆಂಡ್ ಕರ್ಕೊಂಡು ನಾನು ಬ್ಯಾಂಗ್ಳೂರಿಗೆ ಹೊರಟೆ. ಅಲ್ಲಿ ಹೋಗ್ಬಿಟ್ಟು ಮಾರ್ನಿಂಗ್ ಹೋಗಿದ್ದು. ಆ್ಯಂಡ್ PG ಹುಡುಕ್ಬೇಕಾಗಿತ್ತು. ಆ್ಯಂಡ್ ನಮ್ಮ ಭಾವ ಕೂಡ ಬರಬೇಕಿತ್ತು. ಅವರು ಬಂದು, ಭಾವ ಇದ್ದಿದ್ದು ಮೆಜೆಸ್ಟಿಕ್ಕಲ್ಲಿ, ನನಗೆ ಜಾಬ್ ಆಗಿದ್ದಿದ್ದು HSR ಲೇಔಟ್ನಲ್ಲಿ. ಸೊ ಅಲ್ಲಿವರೆಗೂ ನಾನು ನನ್ನ ಫ್ರೆಂಡ್ ಜೊತೆನೇ ಇದ್ದೆ. ಅಂದರೆ ಬ್ಯಾಂಗ್ಳೂರಲ್ಲಿ ಹುಡುಕ್ತಾ ಇದ್ವಿ ನಾನು, ಅವರು PG ಇಬ್ಬರೂ. ಆಮೇಲೆ ನಮ್ಮ ಭಾವ ಬಂದರು. ಅವ್ರು ಬಂದು ಸರ್ಚ್ ಮಾಡಿ ಒಂದು PG fix ಆಯಿತು. ಆ್ಯಂಡ್ ಓಕೆ, ನಾನು ಇರೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಬಂದು ನನಗೆ, ನಾನು ತುಂಬ ಅಳ್ತಾ ಇದ್ದೆ. ಮಾರ್ನಿಂಗಿಂದ ಹಿಡಿದು ನನಗೆ ನೈಟ್ವರೆಗೂ ಅತ್ತಿದ್ದೀನಿ. ನನಗೆ ಆ PGಗೆ ಹೋಗಿ ಜಾಯ್ನ್ ಆಗೋವರೆಗೂ ಅತ್ತಿದ್ದೀನಿ ನಾನು. ಯಾಕಂದರೆ ನನಗೆ Family ಬಿಟ್ಟು ನಾನು ಯಾವತ್ತೂ ಇದ್ದಿಲ್ಲ. ಯಾಕಂದರೆ ನಾವು ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಸೊ ನಾವು ಯಾವುದೇ ಹಾಸ್ಟೆಲ್ ಆಗಲಿ PGನಲ್ಲಾಗಲಿ ನಮ್ಮಪ್ಪ ಯಾವತ್ತೂ ನಮ್ಮನ್ನ ಇರಿಸಿಲ್ಲ. ನಮ್ಮಪ್ಪ ಅಂತೂ ನಮ್ಮನ್ನ ಬಿಟ್ಟು ಇದ್ದಿಲ್ಲ. ಯಾಕಂದರೆ ಅವರು ತುಂಬ ಸೆನ್ಸಿಟಿವ್ ನಮ್ಮಪ್ಪ. ಆ್ಯಂಡ್ ನಾನು ಹೋಗಬೇಕಿತ್ತು, ಸೊ ಹೊರಟೋದೆ. ಆಮೇಲೆ PG ಸಿಕ್ತು. ನನ್ನ ಫ್ರೆಂಡು, ನಮ್ಮ ಭಾವ ಇಬ್ಬರು ನನ್ನ ಜಾಯಿನ್ ಮಾಡಿಸಿ ಹೊರಟರು.
ನಮ್ಮ ಭಾವ ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೇಳಿದ ಮಾತು, ನೀನು ಇಷ್ಟು ಸೆನ್ಸಿಟಿವ್, ನೀನು ಹಿಂಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ಬಿಡು, ಬೇಡ, ನೀನು ಮಂಡ್ಯಗೆ ಬಾ, ಅಲ್ಲೇ ನೋಡೋಣ ಅಂತ. ಬಟ್ ನನಗೆ ಇಲ್ಲ, ಬಂದುಬಿಟ್ಟಿದ್ದೀನಿ, ನಾನು ಇರ್ತೀನಿ ಅಂತ ಹೇಳಿದೆ. ಅದು ಏನು ಹಾರ್ಟ್ಲಿ ಹೇಳಲಿಲ್ಲ ನಾನು, ತುಂಬ ಬೇಜಾರಿಂದನೇ ಹೇಳಿದೆ. ಸೊ ಅದಾದಮೇಲೆ ಕೆಲಸಕ್ಕೆ ಜಾಯಿನ್ ಆದೆ. ಸೊ ಅಲ್ಲಿ ಬಂದು 3 ಶಿಫ್ಟ್ಸ್ ಇರ್ತಾಯಿತ್ತು, ಮಾರ್ನಿಂಗ್, ಈವ್ನಿಂಗ್, ಆಫ್ಟರ್ನೂನ್. ಸೊ ಬಿಟ್ಟು ಹೊರಟೋದ್ರು, ನನಗೆ ಅನಾಥೆ ಥರ ಫೀಲ್ ಆಗ್ತಿತ್ತು. ನಮ್ಮ ಭಾವ ಹೋದರು, ನನ್ನ ಫ್ರೆಂಡ್ಸ್ ಹೋದರು. ಸೀರಿಯಸ್ಲಿ ನಮ್ಮ ಭಾವನ ಮುಖ ನೋಡ್ಕೊಂಡು ಅತ್ತಿದ್ದೀನಿ. ನನಗೆ ಇವತ್ತಿಗೂ ಆ ಡೇ ನೆನೆಸ್ಕೊಳ್ಳೋದಕ್ಕೇ ಬೇಜಾರು. ನನ್ನ ಲೈಫಲ್ಲಿ ಅಷ್ಟು ಸ್ಟ್ರಗಲ್ ಆಗಿದೆ ನನಗೆ, ಸ್ಟ್ರಗಲ್ ಪಟ್ಟಿದ್ದೀನಿ. ಆಮೇಲೆ ಎಲ್ಲರೂ ಹೋದರು, ಒನ್ ಡೇ ಪೂರ್ತಿ ಕುತ್ಕೊಂಡು ಅತ್ತಿದ್ದೀನಿ. ಫ್ಯಾಮಿಲಿ ಬೆಲೆ ಏನು ಅಂತ ನಂಗೆ ಆವಾಗಲೇ ಗೊತ್ತಾಗಿತ್ತು. ಈವನ್ ಮನೆಯಲ್ಲಿದ್ದರೆ ನಾವು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಬಟ್ ಔಟ್ಸೈಡ್ ನಮ್ಮನ್ನ ಕೇಳೋರು ಯಾರೂ ಇರಲ್ಲ. ಸೊ ಅದಾದಮೇಲೆ ಫ್ಯಾಮಿಲಿ ಬೆಲೆ ಗೊತ್ತಾಯಿತು ತುಂಬ. ಬ್ಯಾಂಗ್ಳೂರು ಕಳಿಸ್ಬಿಡ್ತು. ಅಪ್ಪ ಅಮ್ಮನ ಬೆಲೆ, ಫ್ಯಾಮಿಲಿ ಬೆಲೆ, ಅಕ್ಕ ತಂಗಿ, ಸೊ ಅವರೆಲ್ಲರೂ ಒಂದು ವ್ಯಾಲ್ಯೂನ ನನಗೆ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಆಮೇಲೆ ಅಲ್ಲಿನ ವರ್ಕ್ ಎಲ್ಲ ಹೇಗಿತ್ತು, ನಾನು ಬ್ಯಾಂಗ್ಳೂರಿಗೆ ಹೆಂಗೆ ಅಡ್ಜಸ್ಟ್ ಆದೆ, ಸೊ ಇದನ್ನೆಲ್ಲ ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ ಆ್ಯಂಡ್ ನನ್ನ ನೆಕ್ಸ್ಟ್ ವೀಡಿಯೋಗೆ ನೀವೆಲ್ಲ ವೆಯ್ಟ್ ಮಾಡ್ತಾಯಿರಿ. Thanks for watching. Love you all.